ಹಾಯ್, ಹಲೋ, ನಮಸ್ಕಾರ, welcome back to my channel. ಈ ವಿಡಿಯೋನ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಈ ಟಿಶ್ಯೂ ಬಾಳೆಗೆ ಮೇಯ್ನ್ ಕಾಡದೆ ನೋಡಿ ಹಂದಿಗಳ ಕಾಟ ನೋಡ್ಬೋದು ನೀವು. ಹೆಚ್ಚು ಕಮ್ಮಿ ನೋಡಿ ಇಲ್ಲಿಂದ ಕಡೆ ಒಂದು 20-25 ಗಿಡಗಳನ್ನ ಎಲ್ಲ ಈ ಗೆಡ್ಡೆ ಆಗ್ತಾವಲ್ಲ, ಆ ಗೆಡ್ಡೆ ತಿನ್ನೋದಕ್ಕೆ ಎಲ್ಲ ಗಿಡಗಳ್ನು ಗುದ್ದಿದೆ ನೋಡಿ, ಬೇರೆ ಸಮೇತ ಗುದ್ದಿದೆ, ಏನಿಲ್ಲ. ಹಾಗಾಗಿ ಹಂದಿ ಕಾಟ ತಡೆಯೋದು ಯಾವ ರೀತಿ ನಿಮ್ಮಲ್ಲಿ ಯಾರಿಗಾರು ಗೊತ್ತಿದ್ರೆ ಅದ್ರ ಬಗ್ಗೆ ಒಂದು ಮಾಹಿತಿನ ಕಮೆಂಟಲ್ಲಿ ತಿಳಿಸಿ. ಓಕೆ ಬನ್ನಿ, ಈಗ ನಮ್ಮ ದೊಡ್ಡ ಬಾಳೆ ಗಿಡಗಳಿಗೆ ಹೋಗೋಣ. ಅಲ್ಲಿ ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ, ಅದ್ರ ಬಗ್ಗೆ ಹೇಳ್ತೀನಿ. ಇವತ್ತು ಬಾಳೆಯಲ್ಲಿ ಕುನ್ನಿಗಳನ್ನು ಕೊಯ್ತಾ ಇದ್ದೀನಿ, ನೋಡ್ಬೋದು ನೀವು. ಕೊಯ್ದ್ಬಿಟ್ಟು ಇಲ್ಲೇ ಇದೇ ಥರ ಹಾಕ್ತೀನಿ, ಮಳೆ ಬಂದಾಗ ಅವೇ ಕೊಳೆತು ಚೆನ್ನಾಗಿ ಗೊಬ್ಬರ ಆಗುತ್ತೆ. ಇವತ್ತು ನಮ್ಮ ದೊಡ್ಡ ಬಾಳೆ ಅಂದರೆ ಅಡಿಕೆ ಒಳಗಿರೋ ಬಾಳೆಯಲ್ಲಿ ಕುನ್ನಿಗಳು ಕೊಯ್ಯೋಣ ಅಂತ ಬಂದಿದ್ದೀನಿ. ನೋಡ್ಬೋದು, ನಾನು ಯಾವ ಮೆಥಡ್ ಅಂದರೆ ಜಿಗ್ಜಾಗ್ ಮೆಥಡಲ್ಲಿ ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ, ನೋಡಿ ನಿಮಗೆ ಗೊತ್ತಾಗಲ್ಲ ಅಂದರೆ ಸರಿಯಾಗಿ ತೋರಿಸ್ತೀನಿ. ನೋಡಿ, ಇದೇ ಜಿಗ್ಜಾಗ್ ಮೆಥಡ್. ಇಲ್ಲಿ ಬಾಳೆ ಹಾಕಿದ್ದೀನಿ ಮತ್ತು ಅದರ ಆಪೋಸಿಟಲ್ಲಿ ಬಾಳೆ ಇಲ್ಲ. ನೆಕ್ಸ್ಟ್ ನೋಡಿ ಇಲ್ಲಿ ಬಾಳೆ ಹಾಕಿದ್ದೀನಿ, ಅದರ ಆಪೋಸಿಟ್ ಡೈರೆಕ್ಷನಲ್ಲಿ ಬಾಳೆ ಇಲ್ಲ. ನೆಕ್ಸ್ಟ್ ನೋಡಿ ಇಲ್ಲಿ ಹಾಕಿದ್ದೀನಿ, ಇಲ್ಲಿಲ್ಲ. ಅದೇ ರೀತಿ ಯಾವ ಥರ ಅಂದರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಮತ್ತೆ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ, ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನೋಡಿ ಇಲ್ಲಿ ಬಾಳೆ ಇದೆ ಮತ್ತು ಆ ಕಡೆ ಬಾಳೆ ಇದೆ. ಇಲ್ಲಿ ಬಾಳೆ ಇಲ್ಲಿದೆ, ಬಿಸಿಲು ಆರಾಮಾಗಿ ಅಡಿಕೆ ಗಿಡಕ್ಕೂ ಸಿಗುತ್ತೆ, ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದರಿಂದ ಈ ರೀತಿ ಹಾಕಿದ್ದೀನಿ. ಈಗ ಇದು ಎರಡನೇ ಕೂಳೆ ಆಗಿರೋದ್ರಿಂದ ಬಾಳೆಯಲ್ಲಿ ಈ ಥರ ಎರಡೆರಡು ಜೋಡಿ ಬಾಳೆ ಬಿಡ್ತಾ ಇದ್ದೀನಿ. ನೋಡ್ಬೋದು ನೀವು, ಎರಡು ಬಾಳೆ ಬಿಡ್ತಾ ಇದ್ದೀನಿ.
ಇದೊಂದು ಪೀಕ್ ಇಟ್ಕೊಳ್ಳೋಣ ಅಂತ ಮಾಡಿದ್ದೀನಿ ಬಾಳೆನ. ನೋಡ್ಬೇಕು, ನೆಕ್ಸ್ಟು ಅಡಿಕೆ ಗಿಡದ ಗ್ರೋತ್ ನೋಡ್ಕೊಂಡು ಬಾಳೆ ಬಿಡೋದ ತೆಗಿಯೋದ ಅನ್ನೋದನ್ನು ಡಿಸೈಡ್ ಮಾಡ್ತೀನಿ. ಇವತ್ತು ಭಾಳ ಕುನ್ನಿಗಳಾಗಿದ್ವು, ಸ್ವಲ್ಪ ಬಾಳೆಗೆ ಔಷಧಿ ಬೇರೆ ಹೊಡೆಯೋಣ ಅಂತ ಕುನ್ನಿಗಳನ್ನೆಲ್ಲ ಕಟ್ ಮಾಡೋಣ ಅಂತ ಬಂದಿದ್ದೆ. ಸ್ವಲ್ಪ ಹುಳುಗಳಿರ್ತವೆ, ನೀವು ಬಾಳೆ ಹಾಕಿ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕಟ್ ಮಾಡಿ. ಕಡೆ ಬದುಲ್ ಮಾತ್ರ ಒಂದೊಂದೇ ಬಿಡ್ತಾ ಇದ್ದೀನಿ, ಯಾಕೆಂದರೆ ಇಲ್ಲಿ ಜಿಗ್ಜಾಗ್ ಮೆಥಡಲ್ಲಿ ಹಾಕಿಲ್ಲ. ನೋಡಿ ಇಲ್ಲಿ ಬದುವಲ್ಲ ಸ್ವಲ್ಪ ಕಳೆ ಜಾಸ್ತಿ ಆಗುತ್ತೆ ಅಂತೇಳಿ ಕಳೆ ನಿರ್ವಹಣೆಗೋಸ್ಕರ ಎಲ್ಲ ಕಡೆ ಹಾಕಿದ್ದೀನಿ. ಹಂಗಾಗಿ ಇಲ್ಲಿ ಮಾತ್ರ ಒಂದೇ ಒಂದು ಬಿಡ್ತೀನಿ, ಅದು ಆ ಕಡೆ ಸೈಡ್ ಬಿಡ್ತೀನಿ, ಆ ಕಡೆ ಸೈಡ್ ಬಿಡ್ತೀನಿ, ಈ ಕಡೆ ಏನು ಬಿಡಲ್ಲ. ಈ ಕಡೆ ಸೈಡ್ ಬಿಡೋದ್ರಿಂದ ಈ ಕಡೆ ಬರುತ್ತೆ, ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದಷ್ಟು ಎಲ್ಲ ಇದೇ ರೀತಿ ಜೋಡಿ ಬಾಳೆನೇ ಬಿಟ್ಟಿದ್ದೀನಿ. ಈ ಥರ ಬಿಡೋದ್ರಿಂದ ಅಡಿಕೆ ಗಿಡಕ್ಕೆ ತೊಂದರೆ ಆಗಲ್ಲ. ಬಾಳೆ ಮತ್ತು ಈ ಕಡೆ ಮತ್ತು ಈ ಕಡೆ ಮಲ್ಕೊಳ್ತವೆ, ಅಡಿಕೆ ಗಿಡದ ಮೇಲೆ ಏನು ಬೀಳೋದಿಲ್ಲ, ಏನು ಅಡಿಕೆ ಗಿಡಕ್ಕೆ ಏನು ತೊಂದರೆ ಆಗೋದಿಲ್ಲ. ಈಗ ಈ ಬಾಳೆಗೆ ನನಗೆ ಖರ್ಚು ಎಷ್ಟು ಬಂತು ಅಂದರೆ, ಒಂದು ಗಿಡಕ್ಕೆ 25 ರೂಪಾಯಿ ಕೊಟ್ಟು ತರಿಸಿದ್ದೆ ನಾನು. 25ಕ್ಕೆ ಇಲ್ಲೇ ಸ್ಪಾಟ್ ಡೆಲಿವರಿ ಕೊಟ್ಟಿದ್ದು. ಒಟ್ಟು 500 ಏಲಕ್ಕಿ ಬಾಳೆ ತರಿಸಿದ್ದೆ, ಅದ್ರದ್ದೊಂದು 12,500. ಮತ್ತು ಈ ಬಾಳೆನ ನಾವೇ ಮನೆಯವರೇ ಹಾಕಿದ್ದು, ಇದಕ್ಕೇನು ಜಾಸ್ತಿ ಗುಂಡಿ ಬೇಡ. ಒದ್ದೆದಾಗ ಒಂದು ಸ್ವಲ್ಪ ಗುದ್ಲಿ ಈ ಥರ ಗುಂಡಿ ತೆಗೆದು ಹಾಗೆ ಇಟ್ಟಿದ್ವಿ. ಗೊಬ್ಬರ ಜಾಸ್ತಿ ಗೊಬ್ಬರ ಏನು ಕೊಟ್ಟಿಲ್ಲ, ಒಂದು ಸಲನ ಎರಡು ಸಲನೋ ಒಂದು ಕುರಿ ಗೊಬ್ಬರ ಬರುತ್ತಲ್ಲ, ಒಂದು 2ರಿಂದ 3 ಬಕ್ಷಗಳನ್ನ ಕೊಟ್ಟಿದ್ದೆ. ಹಾಗೊಂದು 15 ಒಂದು 20,000 ಖರ್ಚು ಬಂದಿರ್ಬೋದು. ಆದಾಯ ಅಂತ ನೋಡಿದ್ರೆ ಮ್ಯಾಕ್ಸಿಮಮ್ ಇಲ್ಲಿಂದ ಕೆಲವುಗಳಲ್ಲೆಲ್ಲ ಒಂದೊಂದು ಪೀಕ್ ಕಡ್ದಿದ್ದೀನಿ ನೋಡಿ, ಇಲ್ಲೆಲ್ಲ ಕಡ್ದಿದ್ದೀನಿ. ಕೆಲವಲ್ಲಿ ಇನ್ನೂ ಈ ಗೊನೆಗಳಿದೆ. ಆವ್ರೇಜ್ ಒಂದು 1ರಿಂದ 1.5 ಲಕ್ಷ ಆದಾಯ ಆಗಿದೆ. ನೀವೇ ಕ್ಯಾಲ್ಕುಲೇಷನ್ ಮಾಡ್ಬೋದು ಎಷ್ಟು ಲಾಭ ಆಯಿತು ಅಂತ. ಅಂದರೆ ಇದು ಸ್ವಲ್ಪ ಹೋದ ವರ್ಷ ನೀರು ಕಮ್ಮಿ ಆಯ್ತಲ್ಲ, ಹಾಗಾಗಿ ಶ್ರಾವಣದ ಟೈಮಿಗೆ ಬರಲಿಲ್ಲ. ದೀಪಾವಳಿ ಎಂಡ್ ಟೈಮಲ್ಲಿ ಬಂತು, ಅಲ್ಲೊಂದು ಸ್ವಲ್ಪ ರೇಟ್ ಕಮ್ಮಿ ಆಯಿತು. ನೆಕ್ಸ್ಟ್ ಈಗ ಜನವರಿ ಫೆಬ್ರವರಿಯಿಂದ ಜಾತ್ರೆಗಳು ಶುರುವಾಗ್ತಾವಲ್ಲ, ಆವಾಗ ಸ್ವಲ್ಪ ರೇಟ್ ಸಿಕ್ತು. ಹಾಗಾಗಿ ಒಂದು 1ರಿಂದ 1.5 ಲಕ್ಷ ರೂಪಾಯಿ ಆದಾಯ ಆಗಿದೆ. ಖರ್ಚೆಲ್ಲ ಕಳೆದು ಒಂದು 1-1.25 ಲಕ್ಷ ಉಳಿದಿದೆ. ಇನ್ನೂ ಸುಮಾರು ಬಾಳೆ ಕಟ್ಟಿಂಗ್ ಮಾಡೋ ಬಾಳೆನೂ ಇದೆ. ಈಗ ಎರಡನೇ ಪೀಕು ಎರಡೆರಡು ಬಾಳೆ ಬಿಟ್ಟಿದ್ದೀನಿ, ಅದರಲ್ಲೂ ಒಳ್ಳೆ ಆದಾಯ ಬರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದೆ ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.